में जोश जगा के खुद पर यकीन है तो बाजी लगा रे। आंखों में आंखों में जोश जगा के खुद पर यकीन है तो बाजी लगा रे। हाँ तुझ में दम तो आ बच के दिखा दे, तुझ में है दम तो आ लड़के दिखा दे, किसी को भी छोड़ेंगे ना।
ಆಗ್ತಾ ಇದೆ. First raid from the Bethany side. ಬಹಳ ಕೂಲ್ ಮೈಂಡ್ ಅಲ್ಲಿ ರೈಡ್ ಮಾಡಿದ್ದಾರೆ. ಈಗ ವಿ ಸಿ ಸೈಡ್ ಇಂದ ವಿವೇಕಾನಂದ ಇಂದ ರೈಡ್ ಆಗ್ತಾ ಇದೆ ಬೆಥನಿ ಕೋರ್ಟಿಗೆ. ನಾವು ಕೂಡ ಕೂಲ್ ಮೈಂಡ್ ಅಲ್ಲಿ ಮ್ಯಾಚನ್ನು ಆನಂದಿಸ್ತಾ ಇದ್ದೇವೆ. ರೆಫ್ರಿಗಳು ಕಣ್ಣಿಗೆ ಎಣ್ಣೆ ಹಾಕಿ ಈ ಪಂದ್ಯಾವಳಿಯನ್ನ ವೀಕ್ಷಿಸಿ ವೀಕ್ಷಣೆ ಮಾಡಿ ತೀರ್ಪನ್ನು ನೀಡ್ತಾ ಇದ್ದಾರೆ. ಎಸ್, ಬೆಥನಿ ಬೋಣಿ ಮಾಡಿದೆ. ಬೆಥನಿ ಒಂದು ಪಾಯಿಂಟ್ ಅನ್ನು ತಗೊಂಡಿದೆ. ಓ ಹೋ ಎಸ್ ಸೀಸಾ ಎಲ್ಲ ಕ್ಯಾಚ್ ಆದ್ರೆ ಇದು ನೋಡುವಂತ ಮುಯಿಗೆ ಮುಯಿ ಎನ್ನುವ ಹಾಗೆ ಇದೆ ಈ ಮ್ಯಾಚ್ ಪಂದ್ಯಾವಳಿ. Very exciting match. ಓ ನಾಲ್ಕು ಎರಡರ ಅಂತರಲ್ಲಿ ವಿ ಸಿ, ನಾಲ್ಕು ಎರಡು in favour of V C. Yes, ಬೆಥನಿಯಿಂದ ride ಆಗ್ತಾ ಇದೆ. Yes, she bring up the point.
ಮೂರು ನಾಲ್ಕು in favour of B C. ಜಿದ್ದಾಜಿದ್ದಿನ ಹಣಾಹಣಿ, ಯಾರು ಬೇಕಿದ್ರೆ ಗೆಲ್ಬಹುದು ಅಂತ ಒಂದು ಪಂದ್ಯಾಟ, ರೋಚಕ ಪಂದ್ಯಾಟ. ನೋಡಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಕಬಡ್ಡಿ ಅಂತ ಹೇಳುವುದಕ್ಕೆ ಇಲ್ಲಿಯ ಈ ಲಿಟ್ಲ್ ಫ್ಲವರ್ನ ಈ ಮೈದಾನವೇ ಸಾಕ್ಷಿ. ಮೂರು ನಾಲ್ಕು in favour of B C. What a fantastic touch point. That one. Sweeping up the point. Point at four each. Four each. Yeah! ಇದು ಕ್ಯಾಚ್. ಕ್ಯಾಚ್ ಅಂದ್ರೆ ಇದು ಒಬ್ಬರು ಮಾತ್ರ ಅಲ್ಲ, ಒಬ್ಬರ ಮೇಲೆ ಆರು ಜನ ಕೂಡ ಮುಗಿಬಿದ್ದಿದ್ದಾರೆ. Yes, raider out. Five four in favour of Bethany. Yes. Now six four. Umpire umpire ಬೆರಳು ಮೇಲೆ ಹೋಗಿದೆ, ನಾವು ಹೇಳುವಾಗಿಲ್ಲ. Yes, safely raided but not being up the any point. Six four, two points ahead by Bethany. ಹ್ಮ್ ಇಲ್ಲ, ನೋಡಿ ಚಾಕಚಕ್ಯತೆ ಆಟ, ಚಾಕಚಕ್ಯತೆ ಆಟ. One more point for Bethany. Seven four. ಖಾಲಿ ಖಾಲಿ ಕೈಯಲ್ಲಿ ಬಂದಿದ್ದಾರೆ, ಖಾಲಿ ಕೈಯಲ್ಲಿ ಬಂದಿದ್ದಾರೆ. ಎಂಟಿ ರೈಡ್. ಓ ಆಗಲಿಲ್ಲ, ಎಷ್ಟು ಆಡಿಸ್ತಾರೆ ನೋಡಿ. Yes, one more point. Eight four in favour of Bethany. Yes, chain ಅಲ್ಲಿ ಇಟ್ಟಿದ್ದಾರೆ, chain. What a fantastic catch that one. One plus two, total three points.
ಪಾಯಿಂಟ್ ಹದಿನಾಲ್ಕು ಹದಿನಾಲ್ಕು ನಾಲ್ಕು ಹದಿನಾಲ್ಕು ನಾಲ್ಕು. ಓ ಫ್ಯಾಂಟಾಸ್ಟಿಕ್ ಕ್ಯಾಚ್ ಅಟ್ ಎಲ್ಲಿ ಕೂಡ ಒಂದು ನೂಲಿನಷ್ಟು ಒಂದು ಇಂಚ ಜಾಗವನ್ನು ಅಲ್ಲಿ ಬಿಟ್ಟು ಕೊಡಲಿಲ್ಲ. ಯಾವಾಗ ಬೇಕಾ ಆಗ ಮುಗಿ ಬಿದ್ದಿದ್ದಾರೆ. Yes, is also out. Sixteen four. Yes, ನೋಡಿ ಬೆನ್ನು ಹಾಕಿದ್ರೆ ಎಂತ ಆಗ್ತದೆ ಅಂತ ನೋಡಿ, ಬೆನ್ನು ಹಾಕಿದ್ರೆ ಎಂತ ಆಗ್ತದೆ ಅಂತ ನೋಡಿ. ಈ ಹಾತೆಗಳೆಲ್ಲ ಬಂದಿವೆ ನೋಡಿ ಮ್ಯಾಚ್ ನೋಡ್ಲಿಕ್ಕೆ. Yes, is also out. Yes yes one. ಎಂತ ಕ್ಯಾಚ್, ಎಂತ ಕ್ಯಾಚ್, ಎಂತ ಕ್ಯಾಚ್, ಕ್ಯಾಚ್ ಅಂದ್ರೆ ಕ್ಯಾಚ್ ಉಂಟಲ್ಲ, ಕಣ್ಣು ಕಿವಿ ಕಾಲು ಕೈ ಎಲ್ಲಿ ಕೂಡ ಒಂದು ಇಂಚಿನಷ್ಟು ಆಚೆ ಈಚೆ ಆದರೆ ಬಿಡುವುದಿಲ್ಲ. ನೋಡಿ ಮತ್ತೊಂದು ರೈಡಲ್ಲಿ ಒಂದು ಪಾಯಿಂಟ್.
ಸತ್ಯನ, ನಾವು ಇಷ್ಟವರೆಗೆ ಬೆಥನಿ ಅಂದ್ರೆ ವಾಲಿಬಾಲ್ ಮತ್ತು ಥ್ರೋಬಾಲ್ ಅಂತ ಎಣಿಸಿಕೊಂಡಿದ್ದೇವೆ.
ಓ
ಈ ವರ್ಷದಿಂದ ನಾವು ಬೆಥನಿ ಅಂದ್ರೆ ಕಬಡ್ಡಿ ಅಂತ ತಿಳ್ಕೊಂಡಿದ್ದೇವೆ. ಈ ವರ್ಷ ಇದ್ದ ಪ್ರಪ್ರಥಮವಾಗಿ ಬೆಥನಿ ಕಬಡ್ಡಿಯನ್ನ ಕೂಡ ತನ್ನ ಕೈ ಕೈವಶ ಮಾಡಿಕೊಂಡಿದೆ ಅನ್ನೋದನ್ನು ತಿಳಿಸಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ಯಸ್, ಅದರಲ್ಲಿ ಎರಡು ಮಾತಿಲ್ಲ.
ಥ್ರೋಬಾಲ್ ಅಲ್ಲಿ ಸತತ ಐದು ವರ್ಷದಿಂದ ರಾಜ್ಯ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಾ ಇದ್ದಂತಹ ಬೆಥನಿ ಸಂಸ್ಥೆ ಈ ವರ್ಷದಿಂದ ಕಬಡ್ಡಿಯನ್ನ ಕೂಡ ತನ್ನ ಕೈವಶ ಮಾಡಿಕೊಂಡಿದೆ. ಬೆಥನಿ ಸಂಸ್ಥೆಯನ್ನ ಮತ್ತೊಮ್ಮೆ ಅಭಿನಂದಿಸಿಕೊಳ್ತಾ ಇದ್ದೇವೆ.
ಎಸ್, ಫುಟ್ಬಾಲ್ ಫುಟ್ಬಾಲ್ ಮತ್ತು ಶಟ್ಲ್ ಅದು ಕೂಡ ಫಸ್ಟ್ ಅಲ್ವಾ ವೇತನ, ಅದು ಕೂಡ ಉಂಟಂತೆ.
ಉಂಟು ಸರ್.
ಆಯ್ತು, ಅದು ಮತ್ತೆ ಹೇಳುವ, ಎಲ್ಲ ಹೇಳುವಾಗ ಮತ್ತೆ ಹೇಳಲಿಕ್ಕೆ ಉಂಟು, ಹಾಗೆ ಹೇಳಲಿಕ್ಕೆ ಉಂಟು, ಮತ್ತೆ ಹೇಳುವ ಅಂತ.
ಹೌದು, ಎಲ್ಲ.
ಈಗ ನೀವು ಹೇಳಿದ್ದು ನಮಗೆ ಗೊತ್ತಾಯ್ತು ನೋಡಿ, ಅದರಲ್ಲಿ ಅಷ್ಟೆಲ್ಲ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಯಾಸ್ ಯಾಸ್ ಮತ್ತೆ ಮೋದ್ದೆ ಮಾಡಿ ಬಿಸಾಡಿದ್ದಾರೆ ನೋಡಿ. ಬೆಥನಿ ಎದುರು ಯಾರು ಲೆಕ್ಕಕ್ಕೆ ಸಿಗುವುದಿಲ್ಲ ಅಂತ ಹೇಳುವ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಇಪ್ಪತ್ತೈದು ನಾಲ್ಕು, ಟ್ವೆಂಟಿ ಫೈವ್ ಫೋರ್.
ರೋಲ್ ರೋಲ್ ಆದ್ರು ನೋಡಿ. ಪ್ರೋ ಕಬಡ್ಡಿ ಎಲ್ಲ ಮಾಡಿ ನೋಡಿ ನೋಡಿ ಅದರಲ್ಲಿ ನೋಡಿ ಆಡಿ ಎಲ್ಲ ಹೇಗೆ ಆಗಿದ್ದಾರೆ ಹೇಗೆ. ಎಸ್ ಎಸ್ ಕ್ರೂಷಿಯಲ್ ಮೂಮೆಂಟಲ್ಲಿ ನೋಡಿ, ಕ್ರೂಷಿಯಲ್ ಮೂಮೆಂಟಲ್ಲಿ ನಾವು ಹೇಗೆ ಆಡಬೇಕು ಎನ್ನುವುದು ಬಹಳ ಮುಖ್ಯ. ಮೂಮೆಂಟಲ್ಲಿ ನಾವು ಎನ್ನುವುದಕ್ಕೆ ನಾವು ಅಣಿಯಾಗಿ ನಿಲ್ಲಬೇಕು.
ಸ್ಯಾಂಟ್ ಆನ್ಸ್ ಕಡಬದ ತಂಡದ ಬಾಲಕರ ತಂಡ ದಯವಿಟ್ಟು ವೇದಿಕೆ ಬರಬೇಕು.
ಹ್ಮ್
ಶ್ರೀಯುತ ಕೆ ಸಿ ಜೋಸೆಫ್ ಅವರು ಈ ಒಂದು ಸಂಸ್ಥೆಯ ಈ ಶಾಲೆಯಲ್ಲಿ ನಿವೃತ್ತ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರು.
ಏನು
ಈ ಒಂದು ಪ್ರಶಸ್ತಿಯನ್ನು ಮಕ್ಕಳಿಗೆ ನೀಡಿ ಗೌರವಿಸಿ. ಇಲ್ಲಿ ಬಾಕಿ ಮಕ್ಕಳು ಎಲ್ಲಿದ್ದೀರಿ?
ಆಗಲಿ ಸರ್. ನೋಡಿ
ಸ್ಯಾಂಟ್ ಆನ್ಸ್ನ ಮಕ್ಕಳು ಎಲ್ಲಿದ್ದೀರಿ?
ತರ್ಟಿ ಅಲ್ವಾ ಸರ್? ತರ್ಟಿ ಅಲ್ವಾ ಮೇಡಮ್?
ಬನ್ನಿ ಬನ್ನಿ, ವೇದಿಕೆ ಬನ್ನಿ.
Thirty four. ಎಂತ ಕ್ಯಾಚ್, ಎಂತ ಕ್ಯಾಚ್, ಸೂಪರ್ ಕ್ಯಾಚ್. ಕ್ಯಾಚ್ ಅಂತ ಹೇಳಿದರೆ ಕ್ಯಾಚ್, ಅದು ರೈಡ್ ಇರ್ಬೋದು, ಕ್ಯಾಚ್ ಇರ್ಬೋದು, ಅದರಲ್ಲಿ ಮಾತಾಡಲಿಕ್ಕಿಲ್ಲ. ಮೂವತ್ತೊಂದು ನಾಲ್ಕು. ಹಾಂ ಆಗಲಿಲ್ಲ. ಹಾಂ ಎಸ್ ಮೂವತ್ತೆರಡು ನಾಲ್ಕು ಇನ್ ಫೇವರ್ ಆಫ್ ಬೆಥನಿ. ಈಗ ಪಂದ್ಯ ಬಿಟ್ಟು ಆಡಬೇಕು. ಹೇಗೆ ಅಂತ ಕೇಳಿದ್ರೆ ನಾವು ಆ ಪಾಯಿಂಟನ್ನು ಹೇಗೆ ಮಾಡುವುದಂತ, ಬೋನಸ, ರೈಡ, ಕ್ಯಾಚ ಹೇಗೆ? Yes, how many points, how many points? Yes, two points. ಆರು ಸ್ಟಾರ್ಟ್ ಮಾಡಿದ್ದಾರೆ. ಇದು ಇದು ಬೇಕಾಗಿದೆ. ಎಸ್ ಹಾಂ ಅದು ನೋಡಿ, ಅಲ್ಲಿಂದ ಬರಲೇ ಇಲ್ಲ, ನೀವು ಈಚೆಯಿಂದ ಹೋಗಲೇ ಇಲ್ಲ. ಅಷ್ಟು ಬರುವಾಗ ನೀವು ಹೋಗದಿದ್ರೆ ಮತ್ತೆ ಯಾವಾಗ ಹಿಡಿಯುದು? ಹಾಗೆ ಹಾಗೆಲ್ವಾ ಕಬಡ್ಡಿಯ ನಿಯಮ? ಇಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರಲ್ಲ. ಯಾಸ್ ಹಾಂ ಎರಡು ಎರಡು ಪಾಯಿಂಟ್. ಹಾಂ ಎಂಟು ಮೂವತ್ತ್ನಾಲ್ಕು.
ಹಾಂ Yes. Yes, bonus plus one point. What a fantastic performance by Bethany. Really. ಮೂವತ್ತಾರು ಎಂಟು. ನರ್ವಸ್ ಆಗಬಾರ್ದು. ಪಾಯಿಂಟ್ ಕಳ್ಕೊಂಡ್ರೆ ಏನು ನಾವು ಆಗೋದಕ್ಕೆ ಹೋಗೋದಕ್ಕೆ ಏನಾದರೂ ಇದೆಯಾ? ನಾವು ಇಲ್ಲಿ ಉತ್ತಮವಾದಂಥ ಆಟವನ್ನು ನಾವು ತೋರಿಸಬೇಕು, ಅಲ್ಲಿಗೆ ಮುಗಿಯಿತು. ಮತ್ತೆ ಹಾಗೆ ಅಲ್ವಾ? ಹೋರಾಟವನ್ನು ಬಿಡಬಾರ್ದು. ಹೋರಾಟವನ್ನು ಯಾರು ಯಾವತ್ತೂ ಬಿಡಬಾರ್ದು. ನೋಡಿ ಬೆಥನಿಯವರು ಹೇಗೆ ಯಾವಾಗ ಪಾಯಿಂಟ್ ಬೇಕೋ ಆಗ ಪಾಯಿಂಟ್ ತರ್ತಾರೆ. ಎಸ್ ಎಸ್ ಯಪ್ಪ, ಇದು ಇದು ತಾಕತ್. Bonus plus two point, total three points. ಮೂವತ್ತೊಂಬತ್ತು ಮೂವತ್ತೊಂಬತ್ತು ಎಂಟು ಇನ್ ಫೇವರ್ ಆಫ್ ಬೆಥನಿ. ಹಾಂ, ಒಂದು ಪಾಯಿಂಟ್ ಬಿಟ್ಟು ಕೊಡ್ತಾರೆ, ಎರಡು ಪಾಯಿಂಟ್ ತರ್ತಾರೆ. ಇದು one point, one point. Yes, that is that is a fantastic. ನಾವು ಪ್ರೋ ಕಬಡ್ಡಿಯಲ್ಲಿ ಕೂಡ ಇದನ್ನು ಇಂಥ ಕ್ಯಾಚನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. Last five minutes of full time match. ನಲವತ್ತೊಂದು ಒಂಬತ್ತು match in favour of Bethany. ಹಾ, ಹಾಗೆ.
ಕೊಣಾಲು ಹಾಗೂ ವಿವೇಕಾನಂದ ತಂಡಕ್ಕೆ ನಾವು ಎರಡನೇ ಕರೆಯನ್ನ ಕೊಡ್ತಾ ಇದ್ದೇವೆ.
ಹಾ,
ಹುಡುಗರ ವಿಭಾಗದ ಫೈನಲ್ ಪಂದ್ಯಾಟಕ್ಕೆ ನಿಮ್ಗೆ ಎರಡನೇ ಕರೆಯನ್ನ ಕೊಡ್ತಾ ಇದ್ದೇವೆ. ಈ ಪಂದ್ಯಾಟ ಮುಗಿದ ತಕ್ಷಣ ತಾವುಗಳು ಇಲ್ಲಿ ಈ ಕೋರ್ಟಲ್ಲಿ ಹಾಜರಿರಬೇಕು.
one point for V C. Half time over. Fourteen. Full time over. ಅಲ್ಲ, ಫುಲ್ ಟೈಮ್, ಹಾಫ್ ಟೈಮ್ ಅಂತ ಹೇಳಿ. No doubt, gloriously played. Catching, riding, in all the departments are very glorious.